ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಆಗ ನೋಡ್ತಾ ಇದ್ದೀರಾ? ಇದು ಡೋರ್ ತರಾನೇ, ಡೋರ್ ಅಲ್ಲ.
ಆರೋಗ್ಯಕ್ಕೆ ಹಾನಿಕರೇಶ್ವರ.
ಎಲ್ರಿಗೂ ಮಧ್ಯಮ PANDAVA ಮಾಡುವಂಥ ನಮಸ್ಕಾರಗಳು.
ದೀರ್ಘದಂಡ ನಮಸ್ಕಾರಗಳು.
ಸುಜುಕಿ ಅವ್ರು ಮಾಡಿರೋದೆಲ್ಲ ಬರೀ ಸ್ಕ್ಯಾಮ್ಗಳು, ಅನ್ಯಾಯಕ್ಕೊಳಗಾಗಿರೋದೇ ನಾವುಗಳು.
ಮಿಶೋ ಅನ್ನೋ ಒಬ್ಬ ವ್ಯಕ್ತಿ ಈ ಒಂದು ಕಂಪ್ನಿನ ಕಂಡುಹಿಡಿತಾರೆ.
ನಾವೇ ಗುರು ವೇಸ್ಟ್ ಫೆಲೋಗಳು.
ಶ್ರಾವಣ ಸೋಮವಾರಗಳು, ಸ್ವರ್ಗದ ಬಾಗಿಲುಗಳು,
ವೈಕುಂಠ ಏಕಾದಶಿಗಳು, ನರ್ಕದ ಟಾಯ್ಲೆಟ್ಗಳು.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ನಾವು ಇವತ್ತು ಹೋಗ್ತಾ ಇದೀವಿ ಇನ್ನೊಂದು ಗಾಡಿ ರಿವ್ಯೂ ಮಾಡಲಿಕ್ಕೆ.
ಏಯ್, ಫಸ್ಟ್ ಗಾಡಿ ತೊಳೆಯಲ್ಲ.
ಹಗ್ಗಗಳನ್ನ ತಯಾರಿಸುವಂಥ ಮೆಷಿನ್ಗೆ ತುಂಬ ಫೇಮಸ್ ಕೂಡ ಆಗಿರುತ್ತೆ ಆ ಒಂದು ಕಂಪನಿ. ಆಕ್ಚುಲಿ ಆ ಕಂಪನಿ ಬಂದು ಬೇಸ್ ಬಿಲ್ಟ್ ಆಗಿರೋದು ಜಪಾನಲ್ಲಿ. Almost thirty years, more than thirty years ಆ ಒಂದು ಕಂಪನಿ ಆ ಒಂದು ಹಗ್ಗಗಳನ್ನ ನೇಯುವಂಥ ಮೆಷಿನ್ ಮೇಲೆ ಫೋಕಸ್ ಮಾಡಿರುತ್ತೆ. ಅದಾದಮೇಲೆ ಅದು ಯಾವ ಥರ ತಲೆ ಬಂತು ಅವ್ರಿಗೆ ನಮಗಂತೂ ಗೊತ್ತಿಲ್ಲ.
ನಿಮ್ಗೆ ಯಾಕೆ ಬೇಕದು?
ತರ್ಟಿ ಇಯರ್ಸ್ ಆದಮೇಲೆ ನೈನ್ಟೀನ್ ತರ್ಟಿ ಸೆವೆನಲ್ಲಿ ಮೋಟರ್ ಸೈಕಲ್ನ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಂತ ಹೇಳಿ ಇಮಿಡಿಯೇಟ್ ಆಗಿ ಡಿಸೈಡ್ ಮಾಡಿ ಅವ್ರದ್ದು ಕಂಪ್ಲೀಟ್ ಬಿಸ್ನೆಸ್ ಸ್ಟ್ರಾಟಜಿನ ಒಂದು ಮೋಟರ್ ಸೈಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಡೆ ಫೋಕಸ್ ಮಾಡ್ತಾರೆ.
ನೀನು ಹೇಳಿದ್ರೆ ಹೆಂಗ ಹೇಳೋದು?
ವರ್ಲ್ಡ್ ವಾರ್ ಟೂ ಸ್ಟಾರ್ಟ್ ಆಗೋ ಟೈಮ್ ಅದು. ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಫಸ್ಟ್ ಬೈಕ್ ಲಾಂಚ್ ಮಾಡ್ತಾರೆ ಮಾರ್ಕೆಟಲ್ಲಿ. Thirty six C C engine, two stroke ಗಾಡಿ ಅಂಡ್ ಪವರ್ ಫ್ರೀ ಅನ್ನುವಂಥ ಗಾಡಿಯನ್ನು ಒಂದು ಅವರು ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಲಾಂಚ್ ಮಾಡ್ತಾರೆ ಜಪಾನ್ ಮಾರ್ಕೆಟಲ್ಲಿ. ನೈನ್ಟೀನ್ ಫಿಫ್ಟಿ ತ್ರೀಯಲ್ಲಿ ಡೈಮಂಡ್ ಫ್ರೀ ಅಂತೇಳಿ ಮತ್ತೊಂದು ಗಾಡಿನ ಲಾಂಚ್ ಮಾಡ್ತಾರೆ, ಸಿಕ್ಸ್ಟಿ ಸಿ ಸಿ ಎಂಜಿನ್ ಗಾಡಿ. ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಐಲ್ ಮ್ಯಾನ್ ಟಿ ಟಿ ಅನ್ನೋ ಒಂದು ರೇಸ್ ಇವೆಂಟ್ಗೆ ಅವರು ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ. ಸೊ ಆ ಒಂದು ರೇಸ್ ಇವೆಂಟಲ್ಲಿ ಆರ್ ವಿ ಸಿಕ್ಸ್ಟಿ ಒನ್ ಅನ್ನುವಂಥ ಒಂದು two fifty C C engine Isle Man of T ಟಿಯಲ್ಲಿ twelfth place ತಗೊಳುತ್ತೆ. ಸೊ ಅಲ್ಲಿ ಅವ್ರದ್ದು ಹಣೆಬರ ಚೇಂಜ್ ಆಗುತ್ತೆ, ಅಲ್ಲಿ ಅವ್ರದ್ದು ಲಕ್ ಕೂಡ ಚೇಂಜ್ ಆಗುತ್ತೆ. ಸೊ ಯಾವಾಗ ಐಲ್ ಆಫ್ ಮ್ಯಾನ್ ಟಿ ಟಿಯಲ್ಲಿ ಅವ್ರದ್ದು ಟ್ವೆಲ್ತ್ ಪ್ಲೇಸ್ ಬರುತ್ತೆ, ಸೊ ಅಲ್ಲಿ ಇಮಿಡಿಯೇಟ್ ಆಗಿ ಅವ್ರದ್ದು ಮೋಟರ್ಸ್ ಮೇಲೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಸೊ ಅದೇ ಡಿಮ್ಯಾಂಡ್ನ ತಗೊಂಡು ಅವ್ರು ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಜಪಾನಲ್ಲಿ ಜಿ ಎಸ್ ಎಕ್ಸ್ ಸೀರೀಸ್ ಅನ್ನುವಂಥ ಒಂದು ಗಾಡಿಗಳನ್ನ ಲಾಂಚ್ ಮಾಡ್ತಾರೆ. ನಾನು ಯಾವ ಕಂಪ್ನಿ ಬಗ್ಗೆ ಮಾತಾಡ್ತಾ ಇದೀನಿ ಅಂತ ನಿಮಗೆ ಜಿ ಎಸ್ ಎಕ್ಸ್ ವರ್ಡ್ನ ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ಬೋದು ಅನ್ಕೊಂತೀನಿ. ತುಂಬಾ ಜನ ಬೈಕರ್ಸ್ಗಳಿಗೆ ಗೊತ್ತಾಗುತ್ತೆ ಈಸಿಯಾಗಿ ಜಿ ಎಸ್ ಎಕ್ಸ್ ಅಂದ್ರೆ ನಾನು ಯಾವ ಪೇರೆಂಟಲ್ ಕಂಪ್ನಿ ಬಗ್ಗೆ ಮಾತಾಡ್ತಾ ಇದೀನಿ ಅಂತ. ಸುಜುಕಿ.
ಓ, ಮೂರನೇ ಮಗ.
ಈ ಗಾಡಿ ಇಂಡಿಯನ್ ರೋಡ್ಸ್ಗೆ ಸೂಟ್ ಆಗುತ್ತೆ. ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಲ್ಲಿ Suzuki, especially Suzuki fifteen hundred C C engine ಕೂಡ ಬಿಟ್ಟಿದ್ದಾರೆ.
ಆಯ್ತು,
ಗಾಡಿಗಳ ಡ್ಯಾಡಿ ನಮ್ಮ ಹಾಯಾಬುಸಾ ಗಾಡಿ ಕೂಡ ಸುಜುಕಿ ಅವ್ರದ್ದೇ.
ಆಯ್ತು ಬಿಡು.
ಸೊ ಹೈಲಿ ಪರ್ಫಾರ್ಮ್ಡ್ ವೆಹಿಕಲ್ಗಳು ಕೂಡ ಲಾಂಚ್ ಮಾಡಿದ್ದಾರೆ ಸುಜುಕಿ ಅವರು. ಸುಜುಕಿ ಜಿ ಎಸ್ ಎಕ್ಸ್ ಇರ್ಬೋದು, ಜಿ ಎಸ್ ಎಕ್ಸ್ ಆರ್ ಇರ್ಬೋದು ಅಂಡ್ ಹಯಾಬುಸಾ ಇರ್ಬೋದು. ಸೊ ಈ ಥರ ಹೈಲಿ ಪರ್ಫಾರ್ಮ್ಡ್ ವೆಹಿಕಲ್ ಸುಜುಕಿ ಅವರು ಲಾಂಚ್ ಮಾಡಿದ್ದಾರೆ.
ಹೌದಾ?
ಅದ್ರ ಜೊತೆಲಿ ಈ ಥರ ಲೋ ಪರ್ಫಾರ್ಮ್ಡ್ ವೆಹಿಕಲ್ ಕೂಡ ಕೂಡ ಲಾಂಚ್ ಮಾಡಿದ್ದಾರೆ. ಸೊ ನಮಗೆಲ್ಲ ಒಂಥರ ಮೋಸ ಮಾಡ್ತಿರೋ ಥರ ಇದೆ ಇದೆಲ್ಲ.
ಜಾಸ್ತಿ ಡೌ ಮಾಡಬೇಡ.
ಏನು ಗುರು ಇದು ಹಿಂಗಾಡುತ್ತಿದು? ಮಿರರ್ ಥರ, ಮಿರರ್ ಅಲ್ಲ, ಈ ಕಡೆದು ಈ ಕಡೆ ಸ್ಟ್ರೆಂತ್ ಆಗಿದೆ, ಈ ಕಡೆದು ಮಾತ್ರ ರೌಂಡ್ ಹೊಡಿಯುತ್ತೆ. ತೆಗ್ದಿಟ್ಕೊಂಡ್ಬಿಡ್ತೀನಿ ಸುಮ್ಮನೆ ಗುರು, ಇದನ್ನು ಬೇಡ, ಉದುರಿಗಿದ್ರೆ ಹೋಗ್ಬಿಟ್ರೆ ಕಷ್ಟ ಎಲ್ಲಾದರೂ. ಕಳ್ಚೋದಕ್ಕೂ ಬರ್ತಾ ಇಲ್ವಲ್ಲ ಗುರು, ಬಂದ್ಬಿಡ್ತು ಬಂದ್ಬಿಡ್ತು ಕೈಗೆ ಬಂದ್ಬಿಡ್ತು.
ಇನ್ನು ಈ ಒಂದು ಗಾಡಿ ಎಂಜಿನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ one fifty five C C engine, thirteen point four B H P horse power ಬರುತ್ತೆ and thirteen point eight newton meter torque at six thousand R P M ಅಲ್ಲಿ ಈ ಗಾಡಿಲಿ ಪ್ರೊಡಕ್ಷನ್ ಆಗುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಈ ಗಾಡಿನ ಪರ್ಚೇಸ್ ಮಾಡಿದ್ದು. Almost eight years of ownership ನನ್ನ ಹತ್ರ ಈ ಗಾಡಿ ಬಗ್ಗೆ ಇದೆ. ಈ ಗಾಡಿಲಿರೋ ಫೇರಿಂಗ್ನ ನೋಡಿ, ಫೇರಿಂಗಿಗೆ ತಕ್ಕನಾಗಿ ಸ್ಪೋರ್ಟಿವ್ ಆಗಿರುತ್ತೆ ಗಾಡಿ ಅಂತ ಯಾವುದೇ ಕಾರಣಕ್ಕೂ ಎಕ್ಸ್ಪೆಕ್ಟ್ ಮಾಡಬೇಡಿ.
ನಾವ್ ಯಾಮಾರಲ್ಲ, ನಾವ್ ಯಾಮಾರಲ್ಲ.
ಸುಜುಕಿ ಅವರು ಯಾವುದೇ ಥರ ಮೋಸ ಮಾಡಿರಲ್ಲ. ಕಂಪ್ಲೀಟಾಗಿ ಈ ಥರ ಸ್ಪೋರ್ಟಿವ್ ಫೇರಿಂಗ್ ಕೊಟ್ಮೇಲೆ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹಳ್ಳಕ್ಕೆ ಬಿದ್ದೆ ಅನ್ಕೊಂತೀನಿ ನಾನು.
ಓಹೋ, ಆಲ್ರೆಡಿ ನೀವು ಮಿಸ್ಟರ್ ಬಕ್ರಾ ಆಗಿರೋರಾ?
ಇವಾಗ ಇದೇ ಗಾಡಿಗೆ ಫ್ರಂಟ್ ಅಂಡ್ ಬ್ಯಾಕಲ್ಲಿ ಡಿಸ್ಕ್ ಹಾಕ್ಬಿಟ್ಟು ಎ ಬಿ ಎಸ್ ಅನ್ನೋ ಹೆಸರು ಮಾಡಿ ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ ಸುಜುಕಿ ಅವರು.
ಏನ್ ಕಚಡ ನನ್ ಮಕ್ಳಯ್ಯ, ರೋಲ್ ಕಾಲ್ ಮಾಡಕ್ ಹೊರಟವ್ರಲ್ಲ, ಏನ್ ಪ್ರಪಂಚನೋ ಏನೋ.
ನಾನು ಈ ಗಾಡಿನ ಪರ್ಚೇಸ್ ಮಾಡಿದ್ದು ಬರೀ ಲಕ್ಷದ ಐದು ಸಾವಿರಕ್ಕೆ.
ನಾವ್ ಬಕ್ರ ಆಗೋದಿಲ್ಲ ಬಿಡಿ.
ಇದು ಹಿಂದೆ ಹೋದ ಎಷ್ಟೋ ವರ್ಷದ ಕತೆ. ಇದು ನಿಜವೋ ಇಲ್ಲ ನಿನ್ನೆ ರಾತ್ರಿ ಕಂಡ ಕನಸು ನನಗೆ ಗೊತ್ತಿಲ್ಲ.
ಬೆಂಕಿ ರಥ ಬರ್ತಾ ಇದ್ದಾಳೆ, ಅದಕ್ಕೋಸ್ಕರ ನಮ್ಮ ಚೀತು.